ಇಲ್ಲಿ ಹದಿಮೂರನೇ ದಿವಸ ಹದಿಮೂರನೇ ದಿವಸ ಹೋರಾಟ ನಡೆಸ್ತಾ ಇದ್ದೀರಾ. ನಿಮ್ಮ ಕಷ್ಟ, ನಿಮ್ಮ ನೋವು ನನಗೆ ಅರ್ಥ ಆಗಿದೆ. ಕಾರ್ಮಿಕರ ಒಂದು ಒಗ್ಗಟ್ಟು ಏನಿದೆ ಅಂತ ಹೇಳ್ಬಿಟ್ಟು ಆಡಳಿತ ಮಂಡಳಿಗೆ ತೋರಿಸ್ಕೊಟ್ಟಿದ್ದೀರಾ. ಮುಂದಿನ ಕ್ರಮ ನೀವು ಆಡಳಿತ ಮಂಡಳಿ, ನೀವು ಸಂಘ ಸಂಸ್ಥೆಗಳು ಏನು ಕಟ್ಕೊಂಡಿದ್ದೀರಾ, ನೀವು ತೀರ್ಮಾನ ಮಾಡಿ ನೀವೇ ನಿರ್ಧಾರ ತಗೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಆ ಒಂದು ಸಲಹೆಯನ್ನು ಕಾರ್ಮಿಕರ ಮುಂದೆ ಇಟ್ಟಿದ್ದೀವಿ ನಾವು. ಕಾರ್ಮಿಕರೆಲ್ಲರೂ ಒಂದೇ ಮಾತಿನಲ್ಲಿ ನಿಂತಿದ್ದಾರೆ. ನಾವು ಕುಮಾರಣ್ಣನ ಮಾತಿಗೆ ಬೆಲೆ ಕೊಡ್ತಾ ಇದ್ದೀವಿ. ನಾವೇನೇ ಆದ್ರೂ ಮುಂದೆ ಕುಮಾರಣ್ಣನ ಮಾತಿನ ಪ್ರಕಾರ ಅವರೇ ಆಶ್ವಾಸನೆ ಕೊಟ್ಟ ನಂತರ ನಾವು ಒಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ಭರವಸೆಯನ್ನು ಕಾರ್ಮಿಕರು ಕೊಟ್ಟಿದ್ದಾರೆ ಸರ್. ಆ ಕಾರ್ಮಿಕರ ಭರವಸೆ ಮೇಲೆ ನಾವು ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ. ನಮಗೆ ಹತ್ತೊಂಬತ್ತನೇ ತಾರೀಕು ಇದು ಶುಕ್ರವಾರ ದಿವಸ ಶುಕ್ರವಾರ ದಿವಸ ಸಿ ಎಮ್ ಡಿ ಅವರು ಭೇಟಿ ಮಾಡ್ತಾ ಇದ್ದೀವಿ. ಈ ವಿಷಯವನ್ನು ರಾಜನಾಥ್ ಸಿಂಗ್ ಹತ್ರನೂ ಮಾತಾಡ್ತಾ ಇದ್ದೀನಿ. ಅವ್ರಿಗೂ ನಮಗೂ ಒಳ್ಳೆ ಸಂಬಂಧ ಇದೆ. ನಮ್ಮ ಮಾತನ್ನು ಅವ್ರು ಕೇಳ್ತಾರೆ. ನಿಮ್ಮ ಕಾರ್ಮಿಕರ ಒಂದು ಹೋರಾಟಕ್ಕೆ ಜಯ ಆಗೋ ಥರ ನಿಮ್ಮ ಬೇಡಿಕೆಗಳಿಗೆ ಸಂಬಂಧಪಟ್ಟಂಗೆ ನಾನು ಎಲ್ಲ ರೀತಿಯನ್ನು ನಾನು ಬಗೆಹರಿಸ್ಕೊಡ್ತೀನಿ ಅಂತೇಳಿ ಹೇಳಿದ್ದಾರೆ. ಅವರ ಒಂದು ಬರುವಿಕೆಗಾಗಿ ನಾವು ಶುಕ್ರವಾರವರೆಗೂ ಇಲ್ಲೇ ಕಾಯೋಣ ಅಂತ ಹೇಳ್ಬಿಟ್ಟು ಕಾರ್ಮಿಕರೆಲ್ಲರೂ ಒಂದೇ ಒಪ್ಪ ಒಂದೇ ಸಹಮತದಿಂದ ಒಪ್ಕೊಂಡಿದ್ದಾರೆ. ಅದೇ ರೀತಿ ನಾವು ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಅಲ್ಲ, ಕುಮಾರಸ್ವಾಮಿ ಮತ್ತೆ ಇಲ್ಲಿಗೆ ಬರ್ತಾರಾ?
ಅಲ್ಲ, ಅವ್ರ ಬರುವಿಕೆಗಾಗಿ ನಾವು ಕಾಯ್ತಾ ಇದ್ದೀವಿ. ಅವರ ಒಂದು ಇದೇನಿದೆ ನಮಗೆ ಆಶ್ವಾಸನೆ ಕೊಟ್ಟಿದ್ರಲ್ಲ, ಆ ಆಶ್ವಾಸನೆ ಇಲ್ಲ ಎಂ ಪಿ ಮುಖಾಂತರನಾದರೂ ಆಗ್ಬೋದು, ಇಲ್ಲ ಅವರೇ ಫೋನ್ ಮುಖಾಂತರ ಆಗ್ಬೋದು, ಇಲ್ಲ ನಮ್ಮನ್ನೇ ಕರೆಸಿ ಈ ರೀತಿ ಮಾಡಿಕೊಟ್ಟಿದ್ದೀರ ಅಂತ ಹೇಳಿ ಹೇಳಿದ್ರೆ ಅದು ಇನ್ನೂ ಸಂತೋಷ ಸರ್.
ಅಲ್ಲ, ಈಗ ಎರಡು ಒಂದು ಟಾಕ್ ಬಂದಿದೆ, ಏನು ಅಂದರೆ ಸೆಂಟ್ರಲ್ ಮಿನಿಸ್ಟರ್ ಬಂದಿದ್ದಾರೆ, ಅವರು ಮಾತು ಬೆಲೆ ಇಲ್ವಾ, ನಂಬಿಕೆ ಇಲ್ವಾ?
ಹೌದೌದು, ನಿಜ. ಬೆಲೆ ಇಲ್ಲ ಅಂತ ಅವ್ರಿಗೆ ನಮ್ಮ ಮಾತಿನ ಬೆಲೆ ಇದೆ ಸರ್.
ಹಾಂ,
ಯಾಕಂದರೆ ನಾವೀಗ ಹೋರಾಟವನ್ನು ಬಿಟ್ಟು ಹೋಗಿದ್ದೀವಿ ಅಂದರೆ ಮತ್ತೆ ಆಡಳಿತ ಮಂಡಳಿ ನಮಗೇನಾದರೂ ಸಹಕಾರ ಕೊಡಲಿಲ್ಲ ಅಂದರೆ ತೊಂಬತ್ತು ದಿವಸ ನಾವು ಮತ್ತೆ ಹೋರಾಟಕ್ಕೆ ಹೋಗೋದಕ್ಕಾಗೋದಿಲ್ಲ. ಆ ಒಂದು ಕಾರಣದಿಂದ ಈಗ ಹದಿಮೂರು ದಿವಸ ಹೋರಾಟ ಮಾಡಿದ್ದೀವಿ. ಇನ್ನು ನಾಲ್ಕು ದಿವಸಗಳ ಕಾಲ ಕಾಲಾವಕಾಶ ಇದೆ. ಈ ನಾಲ್ಕು ದಿವಸಗಳ ಕಾಲ ನೋಡಿಬಿಟ್ಟು ನಮಗೇನಾದರೂ ಒಂದೇ ಒಳ್ಳೆ ಉತ್ತರ ಸಿಕ್ಕಿದರೆ ಆಮೇಲೆ ಒಟ್ಟಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಕಾರ್ಮಿಕರು ತೀರ್ಮಾನ ಮಾಡಿದ್ದಾರೆ ಸರ್.
ಸರ್, ಅದರಲ್ಲಿ ಕುಮಾರಣ್ಣ ಒಂದು ಬೇಡಿಕೆ ಇಟ್ಟಿದ್ದಾರೆ. ನಾವು ನಾಳೆ C V M D meet ಮಾಡಿದ್ರೇ.
ಕುಮಾರಣ್ಣನ ಮಾತಿಗೆ ಬೆಲೆ ಕೊಟ್ಟಿದ್ದೀವಿ ಸರ್. ಕುಮಾರಣ್ಣನ ಮಾತಿಗೆ ನೂರಿಗೆ ನೂರರಷ್ಟು ಬೆಲೆ ಕೊಟ್ಟಿದ್ದೀವಿ. ಅವ್ರ ಪ್ರಕಾರನೇ ನಡ್ಕೊಳ್ತಾ ಇದ್ದೀವಿ. ಆದರೆ ಆಡಳಿತ ಮಂಡಳಿ ಮೇಲೆ ನಂಬಿಕೆ ಇಲ್ಲ ಸರ್. ಆಡಳಿತ ಮಂಡಳಿ ಮುಂದೆ ಒಂದು ಮಾತು ಹೇಳುತ್ತೆ, ಹಿಂದೆ ಒಂದು ಮಾಡ್ತಾ ಇದೆ. ಈಗಲೂ ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀವಿ. ನಾವಿಲ್ಲಿ ಹದಿನಾಲ್ಕನೇ ದಿವಸ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಹಿಂದಿನ ಬಾಗಿಲು ತಗೊಂಡು ಮುಂಬಾಗಿಲಲ್ಲಿ ನಮ್ಮನ್ನು ಮುಚ್ಚಿದ್ದಾರೆ. ಹಿಂದಿನ ಬಾಗಿಲಿಂದ ಬೇರೆ ಕಡೆಯವ್ರನ್ನ ಕರ್ಕೊಬಂದ್ಬಿಟ್ಟು ವಿತ್ ಕಿಟ್ ಸಮೇತ ಕರ್ಕೊಬಂದು ಅವ್ರು ಕೆಲಸ ಕೊಡ್ತಾ ಇದ್ದಾರೆ. ಇದು ಕಾನೂನಿನ ಚೌಕಟ್ಟಲ್ಲಿ ಇದು ಅಪರಾಧ. ಇದು ಇಲ್ಲಿ ಇಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಹೊಟ್ಟೆ ಮೇಲೆ ಹೊಡೆದು ಇಲ್ಲಿ ಹೋರಾಟಕ್ಕೆ ಅವರೇ ಕಳಿಸ್ಬಿಟ್ಟು ಬೇರೆ ರಾಜ್ಯದವ್ರನ್ನ ಕರ್ಕೊಬಂದ್ಬಿಟ್ಟು ಕೆಲಸ ಕೊಡ್ತಾ ಇದ್ದಾರೆ ಅಂದರೆ ಇದು ಕಾರ್ಮಿಕರಿಗೆ ಆಡಳಿತ ಮಂಡಳಿ ಮಾಡ್ತಾ ಇರ್ತಕ್ಕಂಥ ಒಂದು ದೊಡ್ಡ ಅಪರಾಧ ಸರ್. ಇದು
ಇವತ್ತು ಎಷ್ಟು ಜನ ಬಂದಿದ್ದಾರೆ? ಯಾವ ಕಡೆ ಅಂದರೆ ಲೋಕಲ್ ಅವರಾ ಅವರು, ಎಲ್ಲಿಯವರು?
ಗೊತ್ತಿಲ್ಲ ಸರ್.
ಎಲ್ಲ ಕಿಟ್ಗಳು ತಗೊಂಡು ಬಂದಿದ್ದಾರಲ್ಲ.
ಎಷ್ಟು ಜನ ಬಂದಿದ್ದಾರೆ?
ಹೌದು ಸರ್, ಕಿಟ್ ಸಮೇತ ಬಂದಿದ್ದಾರೆ. ಎಲ್ಲಿಂದ ಬಂದಿದ್ದಾರೆ ಅಂತ ಗೊತ್ತಿಲ್ಲ.
ನಾವು ಗೇಟ್ ಮುಖಾಂತರ ಬರಬೇಕಾದ್ರೆ ನೋಡಿದ್ದೀವಿ. ನಿಜವಾಗ್ಲೂ ಇದನ್ನು ನೋಡ್ತಾ ಇದ್ದಷ್ಟು ನಮಗೆ ಒಂಥರ ಎಲ್ಲೋ ಒಂದು ಜಾಗದಲ್ಲಿ ಆಡಳಿತ ಮಂಡಲ ಆಡಳಿತ ಮಂಡಳಿ ಕಾರ್ಮಿಕರಿಗೆ ದ್ರೋಹ ಬಗ್ಗಿತಾ ಇದೆ, ಕಿರುಕುಳ ಕೊಡ್ತಾ ಇದೆ, ಅವ್ರಿಗೆ ನ್ಯಾಯ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅದ್ರ ನೋಡಿದ್ರೆ ನಮಗೆ ಭಾರಿ ಬೇಜ ಬೇಸರ ಆಗ್ತಾ ಇದೆ ಸರ್.
ಶುಕ್ರವಾರ ನೀವು ಅಲ್ಲಿ ಮೀಟಿಂಗ್ ಆದಮೇಲೆ ನೀವು ಕಾಲ್ ಆಫ್ ಮಾಡ್ತೀರಾ?
ಹೌದು ಸರ್, ಮೀಟಿಂಗ್ ಆದರೆ ಕಾರ್ಮಿಕರ ಪರವಾಗಿ ನಮಗೇನಾದರೂ ಒಂದು ಒಳ್ಳೆಯ ಒಂದು ಉತ್ತರ ಸಿಕ್ಕಿದರೆ ದಯವಿಟ್ಟು ಈ ಹೋರಾಟವನ್ನು ನಿಲ್ಲಿಸಿ ನಾವು ಒಳಗಡೆ ಹೋಗ್ತೀವಿ ಸರ್.
ನಾಳೆ ಒಂದು ಸಿ ಎಮ್ ಡಿ ಮೀಟಿಂಗ್ ಇದೆಯಲ್ಲ ಸರ್, ಎಮ್ ಎಲ್ ಎ ಕಡೆಯಿಂದ, ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಹೇಳಿದ್ದಾರಾ?
ಹೌದು ಸರ್, ಹೌದು. ಅದ್ರ ಬಗ್ಗೆ ಇನ್ನೂ ನಮಗೇನು ಮಾಹಿತಿ ಬಂದಿಲ್ಲ ಸರ್.
ಕರೆದು ಮಾತಾಡಿ
ನಿಮ್ಮನ್ನ ಕರ್ಸಿದಾರಾ?
ನಿಮ್ಮ
ಹೌದೌದು, ನಮ್ಮ ನಮ್ಮ ಬಗ್ಗೆ ಇನ್ನೂ
ಆದರೆ ಅಲ್ಲಿ
ಲೀಡರ್ಸ್ಗೆ ಏನು ಹೇಳಿಲ್ವಾ?
ಮಾಹಿತಿ ಬಂದಿಲ್ಲ.
ಹೇಳ್ತಾರೆ, ಕುಮಾರಣ್ಣಗೆ ಹೇಳಿದ್ದಾರೆ, ಕರೆದು ಮಾತಾಡ್ತಾ ಇದ್ದೀವಿ, ಅವ್ರು ಬರ್ತಾನೆ ಇಲ್ಲ ಅಂತ.
ಹೌದು. ಹ್ಞೂ
ಆದರೆ ಇವಾಗ ಬ್ಯಾಕ್ ಡೋರಲ್ಲಿ ಎಲ್ಲರೂ ಕರ್ಕೊಂಡು ಬರ್ತಾರೆ.
ಎಲ್ಲರನ್ನೂ ಕರ್ಕೊ ಬಂದ್ಬಿಟ್ಟು.
ಅಲ್ಲಿ ಬಂದು ಬರಲಿ, ನಾವು ಕೆಲಸ ಕೆಲ್ಸಕ್ಕೆ ಹೋಗಲಿ, ನಾವು ಅವ್ರು ಕರೆದು ಮಾತುಕತೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೇಳಿ, ನಮಗೆ ಹೇಳಿ, ಡೈರೆಕ್ಟಾಗಿ ಹೇಳಿ.
ಕುಮಾರಣ್ಣಗೂ ಹೇಳಿದ್ದಾರೆ. ಆದರೆ ಇವತ್ತು ಐವತ್ತು ಜನ ಬಂದಿದ್ದಾರೆ. ಇವತ್ತು ಐದು ಜನ ಕರ್ಕೊಂಡು ಬರ್ತಾರೆ. ಇವಾಗ ನಾವು ಹೋದರೆ ನಮಗೆ ಅವರು ಯಾವ ಥರ ಇದು ಮಾಡ್ತಾರೆ, ಇದು ಅಗ್ರಿಮೆಂಟಲ್ಲಿ ಕವರ್ ಆದರೆ, ಒಂದು ಸೆಟಲ್ಮೆಂಟ್ ಆದರೆ ನಾಳೆ ಒಂದು ಬರೋದು. ಕುಮಾರಣ್ಣ ಏನು ಹೇಳಿದ್ದಾರೋ ಅದ್ರ ಮೇಲೆ ನಾವು ನಂಬಿಕೆ ಇಟ್ಟು ಮಾಡ್ತೀವಿ. ಆದರೆ ಅವರು ಅವ್ರಿಗೆ ಕುಮಾರಣ್ಣ ಏನು ಹೇಳಿದಾರೋ ಅದ್ರ ಪ್ರಕಾರ ಮ್ಯಾನೇಜ್ಮೆಂಟ್ ನಡ್ಕೊಂಡಿಲ್ಲ. ನಿನ್ನೆ ಅವ್ರು ಬರಲಿ, ನಾಳೆಯಿಂದ ಕೆಲಸಕ್ಕೆ ನಾವು ಮಾತುಕತೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ಐವತ್ತು ಜನ ಕರ್ಕೊಂಡು ಬರ್ತಾಯಿದ್ದಾರೆ.
ಬಸ್ಸು ಬರೋಣ.
ಇದು ಯಾವ ರೀತಿಯಲ್ಲಿ ನಾವು ತಿಳ್ಕೊಳ್ಳೋದು?
ಅದೇ ನಿನ್ನೆ ನೀವು ಕಾಲ್ ಆಫ್ ಮಾಡಲಿಲ್ವಲ್ಲ, ಮಿನಿಸ್ಟರ್ ಹೇಳ್ದಾಗಲೂ ನೀವು ಕಾಲ್ ಆಫ್ ಮಾಡಲಿಲ್ಲ, ಅದಕ್ಕೆ ಅವರು ಹಾಂ.
ಇವಾಗ ಬೆಳಗ್ಗೆವರೆಗೂ ಇದೆ, ಟೈಮ್ ಇದೆ, ಆರು ಗಂಟೆಗೆಲ್ಲ ಅವ್ರು ಹೋಗ್ತಾ ಇದ್ದಾರೆ.
ಇವಾಗ ನಿಮ್ಮ ಸಾಲಿಡಾರಿಟಿ ಕಮಿಟಿ ಏನು ಹೇಳುತ್ತೆ ಅದ್ರ ಪ್ರಕಾರ ತಗೊತೀರಾ ಅಥವಾ ಹತ್ತೊಂಬತ್ತನೇ ತಾರೀಕು ವೆಯ್ಟ್ ಮಾಡ್ತೀರಾ?
ಏನು ಅರ್ಥ ಆಗುತ್ತೆ ನೋಡೋಣ. ಅವರು.
ಅಲ್ಲ, ನೀವು ಒಂದು ಕಮಿಟಿ ಮಾಡ್ಕೊಂಡಿದ್ದೀರಲ್ಲ, ಅದು ನೀವೇ ತೀರ್ಮಾನ ಮಾಡ್ತೀರಾ ಸರಿ ಸಾಲಿಡಾರಿಟಿ ಕಮಿಟಿ?
ಹೌದೌದು ಸರ್, ಕಮಿಟಿಯಲ್ಲಿ ತೀರ್ಮಾನ ಮಾಡಿ ಸರ್. ಮೊದಲು ಕಾರ್ಮಿಕರ ತೀರ್ಮಾನವೇ ಅಂತಿಮ ತೀರ್ಮಾನ.
ಹಾಂ,
ಅದಾದ ನಂತರ ನಮಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ಸಾಲಿಡಾರ್ ಕಮಿಟಿಗೆ ಈ ಒಂದು ವಿಷಯನ ಇಟ್ಟು ಚರ್ಚೆ ಮಾಡಿದ್ದೀವಿ. ಅವರೆಲ್ಲ ಸೇರಿ ತೀರ್ಮಾನ ತಗೊಂಡಿದ್ದಾರೆ. ಶುಕ್ರವಾರದವರೆಗೂ ಕಾಯಿ, ಶುಕ್ರವಾರ ದಿವಸ ನಿಮ್ಗೆ ಏನಾದರೂ ಒಳ್ಳೆ ರಿಸಲ್ಟ್ ಬಂದಿದೆ ಅಂದರೆ ನಾವೆಲ್ಲರೂ ಸೇರಿ ಒಟ್ಟಾಗಿ ಬೆಂಬಲ ಕೊಟ್ಟು ಹೋಗೋಣ ಕೆಲಸಕ್ಕೆ ಅಂತೇಳಿ ಹೇಳಿದ್ದಾರೆ ಸರ್. ಅಲ್ಲಿವರೆಗೂ ಹೋರಾಟ ಮುಂದುವರ್ಸೋಣ ಅಂತೇಳಿ.
ಕೊನೆಯ ಮಾತಿದೇನಾ?
ಹೌದು ಸರ್.
thank you.
ನಾವು ಬೇಡಿಕೆಗಳು ಏನೇನಿದೆಯೋ ಅದೆಲ್ಲನೂ ಅಗ್ರಿಮೆಂಟ್ ಅಂದರೆ ಒಪ್ಪಂದದ ಮುಖಾಂತರ ಬರಬೇಕು. ನಾವು ಸುಮಾರು ಒಂದು ಮೂರು ನಾಲ್ಕು ಒಪ್ಪಂದಗಳನ್ನ ಮಾಡಿದ್ದೀವಿ. ಆ ಎಲ್ಲ ಒಪ್ಪಂದಗಳನ್ನು ಈಗ ಅಗ್ರಿಮೆಂಟ್ ಮುಗಿದಿದೆ. ಈಗ ಮತ್ತೆ ಮ್ಯಾನೇಜ್ಮೆಂಟ್ ಕರೆದು ಆ ಅಗ್ರಿಮೆಂಟ್ ಮಾಡಬೇಕು. ಈ ಅಗ್ರಿಮೆಂಟ್ ಮಾಡಿದ್ರೇ ಈಗ ನಮ್ಮಲ್ಲಿ ಸಬ್ ಕಾಂಟ್ರಾಕ್ಟರ್ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದಾವೆ, ನಾನ್ ಎಮ್ ಒ ಎಸ್ ಅಂತೇಳಿ.
ನಾನ್
ಅದರಲ್ಲಿ ಐನೂರು ಜನ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಈಗ ನಾವೆಲ್ಲ ಒಳಗಡೆ ಹೋಗಿದ್ದೀವಿ ಅಂದರೆ ಈಗ ಏನು ಪರಿಸ್ಥಿತಿ ಅಂದರೆ ಆಡಳಿತ ಮಂಡಳಿ ಭಾರಿ ಹೀನಾಯವಾಗಿ ನೋಡುತ್ತೆ, ಕಿರುಕುಳ ಕೊಡೋದಕ್ಕೆ ಪ್ರಯತ್ನ ಮಾಡುತ್ತೆ.
ಇದೆಲ್ಲ ಸೆಟ್ರೇಟ್ ಆಗಬೇಕು ಅಂದರೆ ನಾವು ಒಪ್ಪಂದದಲ್ಲಿ ಬರ್ಬೇಕು ಸರ್. ಅದಕ್ಕೋಸ್ಕರನೇ ನಾವು ಸ್ವಲ್ಪ ಹೋರಾಟ ಮಾಡ್ತಾಯಿದ್ದೀವಿ. ಅದಕ್ಕೆ ಒಳಗಡೆ ಹೋಗೋದಕ್ಕೆ ತಡೆಯನ್ನು ಮಾಡಿರೋದು ಸರ್. ಇಷ್ಟೇ ಸರ್ ನಿಜಾಂಶ.
ಒಪ್ಪಂದ ಯಾವಾಗ ಆಗುತ್ತೆ?
ಸರ್, ಅದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ಗೆ ಮುಗ್ದೋಗಿದೆ.
ಇವಾಗ ಇವಾಗ ಯಾವಾಗ ಆಗುತ್ತೆ ಒಪ್ಪಂದ?
ಅದು ಮ್ಯಾನೇಜ್ಮೆಂಟ್ ಕರೆದು ಮಾತಾಡ್ಬೇಕು ಸರ್. ಅದಕ್ಕೆ ಇದುವರೆಗೂ ಕರೆದು ಮಾತಾಡಿಲ್ಲ. ಮ್ಯಾನೇಜ್ಮೆಂಟ್ ಕರೆದು ಮಾತಾಡಿದಿದ್ರೆ ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ತಾ ಇತ್ತು.
ಇವತ್ತು ಕರೆದು ಮಾತಾಡಿದರೆ ಒಳ್ಳೇದಾಗುತ್ತೆ.
ಇವತ್ತು ಕರೆದು ಮಾತಾಡ ಈಗ ಕರೆದು ಮಾತಾಡಿದ್ರೆ
ಇವ- ಇವಾಗ ಟೂ ತೌಸಂಡ್ ಏಯ್ಟ್ದು ಯಾವುದೋ ಒಂದು ನೀವು ಹೇಳಿದ್ರಿ, ಕುಮಾರಸ್ವಾಮಿ ಅವ್ರು ಹೇಳಿದ್ರು ನೆನ್ನೆ, ನನಗೆ ಅದನ್ನು ಕೊಡಿ, ನಮಗೆ ಸಬ್ಸ್ಟಾನ್ಸ್ ಕೊಡಿ.
ಟೂ ತೌ ಹೌದು ಸರ್, ಟೂ ತೌಸಂಡ್ ಸೆವೆಂಟೀನಲ್ಲಿ ಪ್ರಾರಂಭ ಆಗಿ.
ಎಲ್ಲ two thousand seven ಸೆವೆನ್ದು
Seven seven eight.
ಹೌದೌದು
ನೀವು ಹೇಳಿದ್ರಿ. ಆವಾಗ ನಮ್ಮ ಹತ್ರ ದಾಖಲೆ ಇದೆ. ಅವ್ರು ಹೇಳಿದರು, ಆ ದಾಖಲೆ ಇಟ್ಕೊಂಡು ನಾನು ನಿಮಗೆ ಮಾಡ್ತೀನಿ ಅಂತ ಹೇಳಿದರು.
ಹೌದು ಸರ್, ಕೊಟ್ಟಿದ್ದೀವಿ ಸರ್,
ಸೊ ಆ ದಾಖಲೆ ಕೊಟ್ಟಿದ್ದೀರಾ ಅವ್ರಿಗೆ ಟೂ ತೌಸಂಡ್ ಸೆವೆನ್ದು?
ಕೊಟ್ಟು ಕೊಟ್ಟಿದ್ದೀವಿ ಸರ್. ಎಲ್ಲ ಎಲ್ಲ ದಾಖಲಾತಿಗಳು ಕೊಟ್ಟಿದ್ದೀವಿ. ಸಂಬಂಧಪಟ್ಟಂಗೆ ನಮ್ಮಲ್ಲಿ ಯಾವ ಯಾವ ರೀತಿ ಮಾಹಿತಿ ಸಂಗ್ರಹಣೆ ಮಾಡಿದ್ವೋ ಆ ಎಲ್ಲ ಮಾಹಿತಿನೂ ಮಾನ್ಯ ಸಚಿವರಿಗೆ ತಲುಪಿಸಿದ್ವಿ.
ಹಾಂ, ಇವಾಗ ನಿನ್ನೆ ಸ ಎಂ ಪಿ ಅವ್ರಿಗೆ ಏನು ಹೇಳಿದ್ರಿ?
ಏನು ಸರ್?
ಇವಾಗ ಮುಂದುವರಿಸ್ತೀನಿ ಅಂತ ಹೇಳಿದ್ರಾ?
ಹೌದು ಸರ್.
ಅದಕ್ಕೆ ಅವ್ರೇನು ಹೇಳಿದರು?
ಅವರು ಬೇಡ ನೋಡಿ, ಯೋಚನೆ ಮಾಡಿ, ಕುಟುಂಬಗಳೆಲ್ಲನೂ ಸ್ವಲ್ಪ ಕಷ್ಟದಲ್ಲಿದೆ, ನೀವು ಇಲ್ಲಿ ಕಷ್ಟದಲ್ಲಿದ್ದೀರಾ ಅಂತೇಳಿದರು. ಕುಟುಂಬದಲ್ಲಿ ಈಗ ನಾವೇನಾದ್ರೂ ಹೋಗಿದ್ದೀವಿ ಅಂದರೆ ಈಗ ಕುಟುಂಬದವರೇ ಹೊಡಿತಾರೆ ನಮ್ಮನ್ನು ಮನೆಯಲ್ಲಿ. ಇಷ್ಟು ಮಾತ್ರಕ್ಕೆ ಯಾಕೆ ಹೋರಾಟ ಮಾಡಿದ್ರಿ ನೀವು, ಒಂದೇ ಸಲ ಮುಗಿಸ್ಕೊಂಡು ಹೋಗ್ಬೋದಲ್ಲ, ಕಷ್ಟ ಏನೋ ನಾವೇ ಕೊಡ್ತಾ ಇದ್ದೀವಲ್ಲ ಅಂತೇಳಿ ಹೇಳಿದ್ದಾರೆ. ಇನ್ನು ಮನೆಯಲ್ಲೂ ಬೆಲೆ ಕೊಡಬೇಕು, ಇಲ್ಲಿ ಕಾರ್ಮಿಕರಿಗೂ ನ್ಯಾಯ ಕೊಡಿಸ್ಬೇಕು. ಈ ಒಂದು ನಿಟ್ಟಿನಲ್ಲಿ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ ಸರ್.
ಅವ್ರು ಅಡ್ವೈಸ್ ಮಾಡಿದ್ರು, ಕಾರ್ಮಿಕರನ್ನು ಕೇಳಿಬಿಟ್ಟು ಆಮೇಲೆ ನಿಮ್ಮ ಕಮಿಟಿ ನಿರ್ಧಾರ ಮಾಡಿ ಅಂತ.
ಹೌದು ಸರ್.
ಎಷ್ಟಾಯ್ತು? Thank you.